ಜಾತಿ ಜನಗಣತಿ ಸಮೀಕ್ಷೆ ಮಾಡಲು ಶಿಕ್ಷಕರಿಗೆ ಹೆಚ್ಚಿದ ಗೊಂದಲ. ದೊಡ್ಡಬಳ್ಳಾಪುರ ಎಸಿ ಆಫೀಸ್ ಬಳಿ ಶಿಕ್ಷಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿರುವ ಶಿಕ್ಷಕರನ್ನ ನಗರ ಭಾಗಕ್ಕೆ ನೇಮಿಸಿದ್ದಾರೆ. ನಗರದಿಂದ ಸುಮಾರು ನಲವತ್ತು ಕಿಲೋಮೀಟರ್ ಇರುವ ಶಾಲೆಗಳಿಂದ ಬಂದು ಸಮೀಕ್ಷೆ ಮಾಡಲು ಅಸಾಧ್ಯ. ಹಿಂದುಳಿದ ವರ್ಗಗಳ ಇಲಾಖೆ ಎರಡು ತರಬೇತಿಗಳಲ್ಲಿ ಕೇವಲ ಒಂದು ತರಬೇತಿ ಕೊಟ್ಟಿದೆ. ಉಳಿದ ಮತ್ತೊಂದು ತರಬೇತಿಯನ್ನ ಕೊಡದೆ ಸಮೀಕ್ಷೆ ಮಾಡಿಸಲು ಮುಂದಾಗಿದೆ. ಅದರಲ್ಲೂ ಕೆಲ ಗರ್ಭಿಣಿ ಮಹಿಳಾ ಶಿಕ್ಷಕಿಯರನ್ನು ಸಮೀಕ್ಷೆಗೆ ನೇಮಿಸಿದೆ. ಅನಾರೋಗ್ಯದಿಂದ ಬಳಲ್ತಾ ಇರುವ ಶಿಕ್ಷಕರನ್ನ ಬಳಸಿಕೊಳ್ತಾ ಇದೆ. ದೊಡ್ಡಬಳ್ಳಾಪುರ ತಾಲೂಕಿನ ಶಿಕ್ಷಕರಿಗೆ ಇನ್ನೂ ಸಿಕ್ಕಿಲ್ಲ ಸಮೀಕ್ಷೆ ಮಾಡುವ ಶಿಕ್ಷಕರ ಪಟ್ಟಿ. ಶಿಕ್ಷಕರ ಗೊಂದಲಗಳನ್ನ ನಿವಾರಿಸುವಂತೆ ಉಪವಿಭಾಗಾಧಿಕಾರಿಗಳ ಮುಂದೆ ಶಿಕ್ಷಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನಮ್ಮೆಲ್ಲರ ಗೊಂದಲಗಳು ಮತ್ತು ಬೇಡಿಕೆಗಳನ್ನ ಈಡೇರಿಸಿದ್ರೆ ಸಮೀಕ್ಷೆ ಮಾಡಲು ನಾವು ಸಿದ್ಧ, ಇಲ್ಲದೇ ಇದ್ರೆ ಇಲ್ಲ ಅಂತ ಹೇಳಿದ್ದಾರೆ. ಬೇಡಿಕೆ ಮತ್ತು ಗೊಂದಲಗಳನ್ನ ನಿವಾರಿಸಲು ಎಸಿ ದುರ್ಗಾ ಶ್ರೀ ಬಳಿ ಆಗ್ರಹವನ್ನ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಎಸಿ ಆಫೀಸ್ ಬಳಿ ಪ್ರತಿಭಟನೆಯನ್ನ ಮಾಡಿದ್ದಾರೆ ಶಿಕ್ಷಕರು.
ಇವತ್ತು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಕೆಲಸಕ್ಕೆ ಶಿಕ್ಷಕರನ್ನು ನಿಯೋಜನೆ ಮಾಡಿದ್ದಾರೆ. ಆ ಶಿಕ್ಷಕರ ನಿಯೋಜನೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ದೂರನ್ನು ನಾವು ನಮ್ಮ ಮೇಡಮ್ ಅವ್ರ ಹತ್ರ ಇವತ್ತು ತೊಗೊಂಬಂದಿದ್ದೀವಿ ಇವತ್ತು. ಯಾಕೆಂದರೆ ಸುಮಾರು ನಮ್ಮ ತಾಲೂಕಿನ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಶಿಕ್ಷಕರನ್ನು ತೊಗೊಂಬಂದು ನಗರಕ್ಕೆ ಹಾಕಿದ್ದಾರೆ, ಅವೈಜ್ಞಾನಿಕವಾಗಿ ಹಾಕಿದ್ದಾರೆ. ಮತ್ತು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಯಾವ ಶಿಕ್ಷಕರು ಗಣತಿ ಮಾಡಬೇಕು ಅಂತಕ್ಕಂಥ ಪಟ್ಟಿನೇ ಇದುವರೆಗೂ ಇನ್ನೂ ಅನೌನ್ಸ್ ಮಾಡಿಲ್ಲ. ಹಾಗಾಗಿ ನಾವು ಅನೌನ್ಸ್ ಮಾಡಿದ್ರೆ ಪಟ್ಟಿನೇ ಹಾಕಲಿಲ್ಲ ಅಂದರೆ ಸಮೀಕ್ಷೆ ಹೆಂಗೆ ಮಾಡೋದು? ನಾವು ಸಮೀಕ್ಷೆ ಮಾಡಲಿಕ್ಕೆ ನಮಗೆ ಎರಡು ತರಬೇತಿ ಕೊಡಬೇಕಾಗಿತ್ತು. ಇದುವರೆಗೂ ಒಂದು ತರಬೇತಿ ಕಟ್ ಕೊಟ್ಬಿಟ್ಟು ಸುಮ್ಮನೆ ಆಗಿದ್ದಾರೆ. ಬಿ ಸಿ ಎಮ್ ಇವ್ರನ್ನ ಅಧಿಕಾರಿಗಳನ್ನ ಕೇಳಿದ್ರೆ ಅವ್ರಿಗೂ ಸರಿಯಾದ ಮಾಹಿತಿಗಳು ಗೊತ್ತಿಲ್ಲ. ಅದಕ್ಕಾಗಿ ನಾವು ನಮ್ಮ ವಿಭಾಗಾಧಿಕಾರಿಗಳನ್ನು ಇವತ್ತು ಭೇಟಿ ಮಾಡಿ ನಮ್ಮ ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ಶಿಕ್ಷಕರು ಎಲ್ಲಿ ಕೆಲಸ ಮಾಡ್ತಿದ್ದಾರೋ ಅಲ್ಲಿ ಮೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಆ ಶಿಕ್ಷಕರನ್ನು ನಿಯೋಜನೆ ಮಾಡಬೇಕು, ಶಿಕ್ಷಕರನ್ನ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಅನಾರೋಗ್ಯ ಇರ್ತಕ್ಕಂಥ ಶಿಕ್ಷಕರನ್ನು ಕೈ ಬಿಡಬೇಕು ಅಂತಕ್ಕಂಥ ಮನವಿಯನ್ನು ಮೇಡಮ್ ಅವರಿಗೆ ನಾವು ಸಲ್ಲಿಸಿದ್ದೀವಿ. ಸಂಜೆ ಒಳಗಡೆ ಇವತ್ತು ಆ ಮನವಿನ ಪುರಸ್ಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಸಂಜೆವರೆಗೂ ನಾವು ಸರ್ಕಾರದ ಕೆಲಸ ಮಾಡಲ್ಲ ಅಂತ ಹೇಳ್ತಿಲ್ಲ, ಖಂಡಿತವಾಗಿಯೂ ನಾವು ಜಾತಿ ಗಣತಿಯನ್ನು ಮಾಡೇ ಮಾಡ್ತೀವಿ ನಾವು. ಯಾಕೆಂದರೆ ನಾವು ನಮ್ಮ ಕೆಲಸ ಅದು ನಾವು ಮಾಡಬೇಕು. ಆದರೆ ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಲಿಕ್ಕೋಸ್ಕರ ಇವತ್ತು ನಾವಲ್ಲಿ ಬಂದಿದ್ದೀವಿ ನಾವು.